Hi guys, welcome back to ManjulaSanjay YouTube channel. ಇದು ನನ್ನ ಶನಿವಾರದ ವ್ಲಾಗು, Saturday. ಇವತ್ತು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಫೀಸ್ಗೆ ಹೋಗಬೇಕಿತ್ತು. ಹಾಗಾಗಿ ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂಥೇಳಿ ನಾವೊಂದು ರೂಮಲ್ಲಿ ಕೆಲವೊಂದು ಐಟಮ್ಸ್ಗಳೆಲ್ಲ ಎತ್ತಿಡೋಣ ಅಂಥೇಳಿ ಎಲ್ಲರೂ ನೀಟಾಗಿ ಎತ್ತಿಟ್ಟು ತಿಂಡಿಗೆ ಅಂಥೇಳಿ ಚಿತ್ರಾನ್ನನ ಮಾಡಿದೆ. ನನ್ನ ಮಗಳದು ಇವತ್ತು ಸ್ಕೂಲಲ್ಲಿ ಸೆಂಡ್ ಆಫ್ ಇತ್ತು. ಸ್ಕೂಲ್ ಡೇಸು ಇಲ್ಲಿಗೆ ಅವ್ರಿಗೆ ಕಂಪ್ಲೀಟ್ ಆಗುತ್ತೆ. ಸೊ ಸೆಂಡ್ ಆಫ್ ದಿನ ಎಲ್ರಿಗೂ ತುಂಬ ಖುಷಿ ಇರುತ್ತೆ, ಬಟ್ ಆದಮೇಲೆ ಗೊತ್ತಾಗುತ್ತೆ ಸ್ಕೂಲ್ ಲೈಫ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ. ಇನ್ನು ನಾನು ನನ್ನೆಲ್ಲ ಕೆಲಸಗಳನ್ನ ಮುಗಿಸಿ ಆಫೀಸ್ಗೆ ಹೋಗಬೇಕಿತ್ತು. ಹಾಗಾಗಿ ಬೇಗ ಬೇಗ ಎಲ್ಲನೂ ಕೆಲಸ ಮುಗಿಸ್ಕೊಂಡು ನಾನು ತಿಂಡಿ ತಿನ್ಕೊಂಡು ರೆಡಿಯಾಗಿ ಆಫೀಸ್ಗೆ ಹೋಗೋಣ ಅಂತೇಳಿ ರೆಡಿಯಾಗಿ ಹೊರಟಿದ್ದೆ. ಇನ್ನು ಸೆಂಡ್ ಆಫ್ ಆದ್ದರಿಂದ ಅವಳು ಆಫ್ ಡೇಗೆ ಮನೆಗೆ ಬರ್ತಾಯಿದ್ಲು. ಸೊ ಅವಳಿಗೆ ಮನೆಗೆ ಬಂದಮೇಲೆ ಏನೇನು ವರ್ಕ್ ಇದೆ ಅವಳಿಗೆ ಅಂದರೆ ನೆಕ್ಸ್ಟ್ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಪ್ರಿಪ್ರೇಟ್ರಿ. ಸೊ ಅದಕ್ಕೆಲ್ಲ ಏನೇನು ಓದ್ಕೋಬೇಕು ಅಂಥೇಳಿ ಎಲ್ಲ ರೆಡಿ ಮಾಡಿಟ್ಟು, ಸೊ ಅವಳಿಗೆಲ್ಲ ಪ್ರಿಪ್ರೇಷನ್ ಮಾಡಿ, ಸೊ ನಾನು ಆಫೀಸ್ಗೆ ಅಂತೇಳಿ ಹೊರಟೆ. ಆಫೀಸ್ಗೆ ಹೊರಡೋಕ್ಕಿಂತ ಮುಂಚೆ ಸೊ ನಾನು ಎವ್ರಿ ಶನಿವಾರ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಈ ಸಲ ಬಂದು ಸಯಾಜಿರಾವ್ ರೋಡಲ್ಲಿರುವಂತಹ ಶನಿ ಮಹಾತ್ಮ ಟೆಂಪಲ್ಗೆ ಹೋಗೋಣ ಅಂತೇಳಿ ಬಂದೆ. ಏಕೆಂದರೆ ಆಫೀಸ್ಗೆ ಅಲ್ಲೇ ಆನ್ the way ಹತ್ತಿರ ಆಗುತ್ತೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಪೂಜೆಗಳು ನಡೆಯುತ್ತೆ. ಸೊ ಹಾಗಾಗಿ ಇಲ್ಲೇ ಪೂಜೆ ಮಾಡಿಕೊಂಡು ನನ್ನ ಒಂದು ಏನಿದೆ ಎಳ್ಬತ್ತಿ ಹಚ್ಬಿಟ್ಟು ಸೊ ಹೋಗೋಣ ಅಂತೇಳಿ ಇಲ್ಲೇ ನಿಂತ್ಕೊಂಡೆ. ಈ ಸಲನೂ ಕೂಡ ತುಂಬ ಜನ ಅವರೇ ಮಂಗಳಾರತಿ ಮಾಡೋದು, ಸೊ ಅವರೇ ಹೂವು ಹಾಕೋದು, ಹೂವು ಹಾಕಿ ಪೂಜೆ ಮಾಡೋದು, ಸೊ ಎಲ್ಲ ಮಾಡ್ತಾಯಿದ್ರು. ಸೊ ತುಳಸಿ ಹೂವು, ನಿಂಬೆ ಮತ್ತು ಮೆಣ್ಸಿನ್ಕಾಯಿ ಹಾರ ಮಾಡಿ ಹಾಕೋರು, ಪೂಜೆ ಮಾಡಿಕೊಂಡು ಅವರ ಗಾಡಿ ಕಟ್ಟೋರು ಕೂಡ ತುಂಬ ಜನ ಇಲ್ಲಿ ಮಾಡ್ತಾಯಿದ್ರು. ಸೊ ತುಂಬ ಪುಟ್ಟ ದೇವರು, ದೇವಸ್ಥಾನ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಪೂಜೆಗಳನ್ನ ಮಾಡ್ತಾರೆ. ಸೊ ಯಾರಿಗೆ ಬೇಕೋ ಅವರೇ ಅಲ್ಲೇ ಕರ್ಪೂರ ತೊಗೊಂಡು ಗಂಧಕಡ್ಡಿ ತೊಗೊಂಡು ಇಲ್ಲಿ ಮಹಾಮಂಗಳಾರತಿ ಮಂಗಳಾರತಿ ಎಲ್ಲ ಮಾಡ್ಬೋದು. ತುಂಬ ಜನ ತುಳಸಿ ಅಲ್ಲೇ ಮಾರೋದ್ರಿಂದ ಹೆಚ್ಚು ತುಳಸಿನೇ ಹಾಕುವಂಥದ್ದು. ಈ ನಾನು ಕೂಡ ಎಳ್ಬತ್ತಿ ಹಚ್ಚಿ ಪೂಜೆ ಮುಗಿಸ್ಕೊಂಡು ಆಫೀಸ್ಗೆ ಅಂತೇಳಿ ಬಂದೆ. ಇವತ್ತು Saturday. ಸೊ ಹಾಗಾಗಿ ನಮ್ಮ ಒಂದು ಟ್ರೈನಿಂಗ್ ಕ್ಲಾಸ್ ಏನಿತ್ತು ಇವತ್ತು ಲಾಸ್ಟ್ ಡೇ. Saturday ಆದ್ದರಿಂದ ತುಂಬಾ ಕಡಿಮೆ ಜನ, ಒಂದೇನು 12-14 ಮೆಂಬರ್ಸ್ ಇದ್ದಾರೆ ಅಷ್ಟೇ ಟ್ರೈನಿಂಗ್ ಕ್ಲಾಸಸ್ಗೆ. ಸೊ Saturday ಆದ್ದರಿಂದ ಅದು ಇದು ವರ್ಕ್ ಇದೆ ಅಂತೇಳಿ ಎಷ್ಟೋ ಜನ ಬಂದೇ ಇರಲಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ, ಬಂದವ್ರಿಗೇ ನಾವು ಟ್ರೈನಿಂಗ್ ಕ್ಲಾಸ್ ಮಾಡಲೇಬೇಕು. ಹಾಗಾಗಿ ಟ್ರೈನಿಂಗ್ ಕ್ಲಾಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಮಾಡ್ತಾಯಿದ್ರು. ಇನ್ನು ಮಧ್ಯಾಹ್ನ ಮೆಸ್ಸಿಂದ ಒಳ್ಳೆ ಊಟ ಬಂತು. ಚಪಾತಿ, ಅನ್ನ, ಸಾರು, ಪಲ್ಯ, ರಸಮ್ಮು, ಮಜ್ಜಿಗೆ. ಇನ್ನು ನಾನು ಕೂಡ ಅಲ್ಲೇ ಊಟ ಮುಗಿಸ್ಕೊಂಡು ಸೊ ಮಧ್ಯಾಹ್ನ ಎಕ್ಸ್ಟ್ರಾ ಒಂದು half an hour last day ಅದರಿಂದ ಕ್ಲಾಸ್ ತೊಗೊಂಡಿದ್ರು.
ಕ್ಲಾಸ್ ಅಂದರೆ ಲಾಸ್ಟ್ ಡೇ ಅದರಿಂದ ಆ್ಯಕ್ಟಿವಿಟಿ ಮಾಡಿಸೋಣ ಅಂತೇಳಿ ಎಲ್ರಿಗೂ ಆ್ಯಕ್ಟಿವಿಟಿ ಮಾಡಿಸ್ತಾಯಿದ್ರು. ಸೊ ಕಾಫಿ ಟೀ ಎಲ್ಲ ಅಲ್ಲೇ ತರಿಸಿದ್ರು. ಸೊ ನಾನು ಕೂಡ ಕಾಫಿ ಟೀ ಎಲ್ಲ ಕುಡ್ಕೊಂಡು ಸೊ ಅವರ ಒಂದು ಆ್ಯಕ್ಟಿವಿಟಿಗೆ ಹೆಲ್ಪ್ ಮಾಡೋಣ ಅಂತೇಳಿ ಸೊ ನಾನು ಕೂಡ ಗೈಡ್ ಮಾಡ್ತಾಯಿದ್ದೆ. ಸೊ ಅವ್ರಿಗೆ ಹೇಗೆ ಅದನ್ನು ಫಿಲ್ ಮಾಡಬೇಕು, ಏನೇನು ಬರಿಬೇಕು ಅನ್ನೋದು ಅಷ್ಟು ಗೊತ್ತಿರಲಿಲ್ಲ. ಹಾಗಾಗಿ ಒಂದು ಕಡೆ ನಾನು ಎಲ್ರಿಗೂ ಹೆಲ್ಪ್ ಮಾಡ್ತಾಯಿದ್ದೆ, ಹೇಗೆ ಬರಿಬೇಕು, ಏನೇನು ಬರಿಬೇಕು ಅನ್ನೋದನ್ನು. ಇನ್ನೊಂದು ಕಡೆ ನಮ್ಮ ಮ್ಯಾನೇಜರ್ಸ್ ಕೂಡ ಅವರು ಕೂಡ ಸೊ ಯಾವ್ಯಾವ ರೀತಿ ಬರೀಬೇಕು ಅಂತ ತಿಳಿಸ್ತಾಯಿದ್ರು. ಈ ಸಲ ಏನು ಜಾಸ್ತಿ ಜನ ಇರಲಿಲ್ಲ. ಸೊ ಹಾಗಾಗಿ ಎರಡೇ ಗ್ರೂಪ್ ಮಾಡಿದ್ದು. ಎರಡು ಗ್ರೂಪ್ ಅವರು ಕೂಡ ಎರಡು ಕಡೆ ಕೂರಿಸಿದ್ವಿ. ಸೊ ಅವರು ಇಷ್ಟು ದಿನ ನಾವು ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ಈ ಪ್ರೋಗ್ರಾಮ್ನ ಮಾಡ್ತಾಯಿದ್ವಿ. ಬಟ್ ಜಾಸ್ತಿ ಜನ ಇಲ್ಲದಿರೋ ಕಾರಣ ಈ ಸಲ ನಾವು ಕೆಳಗಡೆನೇ ಮಾಡ್ತಾಯಿದ್ದೀವಿ. ಸೊ ಎರಡು ಗ್ರೂಪ್ ಆದ್ದರಿಂದ ಎರಡು ಗ್ರೂಪಲ್ಲಿ 5ರಿಂದ 6 ಜನ ಇದ್ದರು ಅಷ್ಟೇ. ಸೊ ಅವ್ರಿಗೆ ಏನೇನು ಬರೀಬೇಕು, ಯಾವ್ಯಾವ ಥರ ಬರೆದ್ರೆ ಬೆಸ್ಟು, ಮತ್ತು ಏನು ಬರಿಬೇಕು, ಅವ್ರು ಏನೇನು ಆ್ಯಕ್ಟಿವಿಟೀಸ್ ಮಾಡಿದ್ರೆ ಅವ್ರಿಗೆ ಒಳ್ಳೆಯದು ಅನ್ನೋದನ್ನು ಇನ್ನೊಂದು ಸಲ ಎಲ್ಲರಿಗೂ ನೀಟಾಗಿ ಕೂತ್ಕೊಂಡು ತಿಳಿಸಿ ಅವ್ರ ಕೈಲಿ ಬರ್ಸಿದ್ದಾಯಿತು. ಎಲ್ಲರೂ ಅವರವರ ಒಪಿನಿಯನಲ್ಲಿ ಯಾವ ರೀತಿ ಬರೆದ್ರೆ ಒಳ್ಳೆಯದು ಏನು ಅಂತ ಅವರು ಕೂಡ
ಈ ಒಂದು ಕಾನ್ಸೆಪ್ಟನ್ನ ಹೇಗೆ ಅಂತೆಲ್ಲ ನೀಟಾಗಿ ಅರ್ಥ ಮಾಡಿಕೊಂಡು ಬರೆದ್ರು. ಇನ್ನು ಯಾರೆಲ್ಲ ಒಂದೊಂದು ಗ್ರೂಪ್ ಮಾಡಿದ್ವಿ. ಸೊ ಎರಡು ಗ್ರೂಪ್ ಆಗಿತ್ತು. ಆ ಎರಡು ಗ್ರೂಪಲ್ಲಿ ಫಸ್ಟ್ ಗ್ರೂಪ್ ಅವ್ರನ್ನ ಕರೆದ್ವಿ. ಸೊ ಅಲ್ಲಿ 5ರಿಂದ 6 ಜನ ಒಂದೊಂದು ಗ್ರೂಪಲ್ಲಿದ್ದರು. ಸೊ ಅವ್ರಿಗೆ ಫಸ್ಟು ಯಾರನ್ನೂ ಒಬ್ಬರು ಲೀಡರ್ಶಿಪ್ ಆಗಿ ತೊಗೊಂಡು ಅವರ ಒಂದು ನೇತೃತ್ವದಲ್ಲಿ ಬರೀರಿ ಅಂತ ಹೇಳಿದ್ವಿ. ಸೊ ಹಾಗೆಯೇ ಅವರೊಂದು ಗ್ರೂಪ್ಗೆ ಒಂದು ನೇಮ್ ಇಟ್ಟು ಅವರ ಎಲ್ಲರ ಹೆಸರನ್ನು ಬರೆದು ಅವರವರ ಒಪಿನಿಯನ್ ಮೇಲೆಗೆ ಏನೇನು ಅಚೀವ್ಮೆಂಟ್ ಮಾಡಬೇಕು ಅಂತ ಅವರು ಅಂದ್ಕೊಂಡಿದ್ರು ಅದನ್ನೆಲ್ಲ ಬರೆದಿದ್ರು. ಇನ್ನು ಅವರವರ ಒಂದು ಕಿರು ಪರಿಚಯ ಅಂದರೆ ಅವ್ರ ಹೆಸರು ಮತ್ತು ಅವ್ರು ಏನು ವರ್ಕ್ ಮಾಡ್ತಿದ್ರು, ಇಲ್ಲ ರಿಟೈರ್ಡ್ ಆಗಿದ್ದರೆ ರಿಟೈರ್ಡು, ಬಿಸ್ನೆಸ್ ಪರ್ಸನ್ ಆಗಿದ್ದರೆ ಬಿಸ್ನೆಸ್ಸು, ಅದನ್ನೆಲ್ಲ ಅವರು ತಿಳಿಸಿ ಇಲ್ಲಿ ಏನು ಅಚೀವ್ಮೆಂಟ್ ಮಾಡಬೇಕು ಅಂತ ಅವ್ರ ಆಸೆ ಇದೆ ಅನ್ನೋದ್ರ ಬಗ್ಗೆ ಅವರು ತಿಳಿಸ್ತಾಯಿದ್ರು. ಸೊ ಒಬ್ಬೊಬ್ಬರಿಗೆ 1ರಿಂದ 2 ನಿಮಿಷ ಅಂಥೇಳಿ ಆಗ್ತಾಯಿತ್ತು. ಸೊ ಎಲ್ಲರೂ ಅವರ ಹೆಸ್ರು ಹೇಳ್ತಾಯಿದ್ರು, ಅವರ ಎಕ್ಸ್ಪೀರಿಯೆನ್ಸ್ ಹೇಳ್ತಾಯಿದ್ರು, ಅವ್ರು ಯಾವುದ್ರಲ್ಲಿ ರಿಟೈರ್ಡ್ ಅಂತ ಹೇಳ್ತಾಯಿದ್ರು. ಸೊ ಇಲ್ಲಿ ಯಾವ ಥರ ಅವರು ಟ್ರೈನಿಂಗ್ ಅಟೆಂಡ್ ಮಾಡಿದ್ರು, ಸೊ ಯಾವ ಥರ ಇಷ್ಟ ಆಯಿತು, ಏನೇನು ತಿಳ್ಕೊಂಡ್ರು ಅಂತ ಹೇಳ್ತಾಯಿದ್ರು. ಸೊ ಒಂದು ಗ್ರೂಪ್ ಆದಮೇಲೆ ಇನ್ನೊಂದು ಗ್ರೂಪ್ನು ಕರೆದ್ವಿ. ಸೇಮ್ ಅವರು ಕೂಡ ಎಲ್ಲ ಒಪಿನಿಯನ್ ಹಾಗೆ ತಿಳಿಸಿದ್ರು. ಇನ್ನು ಅವರೆಲ್ಲ ಟ್ರೈನಿಂಗ್ ಮುಗಿಸ್ಕೊಂಡು ಹೋದ್ಮೇಲೆ ನಮಗೂ ಏನು ಕೆಲಸ ಇರಲಿಲ್ಲ. ಹಾಗಾಗಿ ನಾನು ಅರಸು ರೋಡ್ಗೆ ಮಾಮೂಲಿ ಮನೆಗೆ ಹೋಗೋಣ ಅಂತ ಬಂದೆ. ಅಲ್ಲಿ ಡ್ಯಾಸಲ್ಸಲ್ಲಿ ಒಳ್ಳೊಳ್ಳೆ ಡ್ರೆಸ್ಗಳ ಡೆಮೋ ಹಾಕಿದರು, ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಬಟ್ ಇಲ್ಲಿ ಅರಸು ರೋಡಲ್ಲಿ ಸೊ ಬಟ್ಟೆಗಳಂತೂ ತೊಗೊಳೋದಕ್ಕಾಗಲ್ಲ. ಇನ್ನು ಅಲ್ಲಿಂದ ರಾಘವೇಂದ್ರ ಬೇಕ್ರಿಗೆ ಬಂದೆ. ಯೂಶ್ವಲಿ ನನಗೆ ಬ್ರೆಡ್ ಬೇಕಿತ್ತು. ಸೊ ವೀಕ್ಲಿ 1 ಆರ್ ಟ್ವೈಸ್ ಅಂತೂ ನಾನು ಬ್ರೆಡ್ಡು ಎಲ್ಲ ಬಂದು ತೊಗೋತೀನಿ. ಇಲ್ಲಿ ಅಂತೂ ಬ್ರೆಡ್ಡು, ಬನ್ನು, ಹನಿ ಕೇಕು ತುಂಬಾ ಇಷ್ಟ. ಸೊ ಜಾಮ್ಗಳು ಮಾಡ್ತಾರೆ, ಇತ್ತೀಚೆಗೆ ಜ್ಯೂಸ್ಗಳೆಲ್ಲ ಮಾಡ್ತಾಯಿದ್ದಾರೆ. ಇನ್ನು ಅಲ್ಲಿಂದ ತೊಗೊಂಡು ಹಾಗೆಯೇ ಫ್ರೆಂಡ್ ಮನೆಗೆ ಬಂದೆ. ಸೊ ಅಲ್ಲಿ ಇದು ಡ್ರ್ಯಾಗನ್ ಫ್ರೂಟ್ ಮೊದಲೆಲ್ಲ ತುಂಬ ರೇರು ಸಿಗ್ತಾಯಿದ್ದು, ಬಟ್ ಇವಾಗ ಎಲ್ಲ ಕಡೆ ಇದನ್ನು ಬೆಳೆಯೋದ್ರಿಂದ ಎಲ್ಲ ಕಡೆ ಚೆನ್ನಾಗಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಸೊ ನಾನು ಫಾರಿನ್ಗೆ ಹೋಗಿದ್ದಾಗ ಕೂಡ ತುಂಬ ಇದನ್ನು ತಿಂದಿದ್ದೀನಿ, ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಸೊ ಡ್ರ್ಯಾಗನ್ ಫ್ರೂಟ್ ಹೊರಗಡೆಯಿಂದ ಎಲ್ಲ ಎಷ್ಟು ಇದಾಗಿ ರಫಾಗಿರುತ್ತೆ, ಒಳಗಡೆ ಅಷ್ಟೇ ಸಾಫ್ಟಾಗಿರುವಂಥ ಹಣ್ಣಿರುತ್ತೆ. ಇದು ಉಪ್ಪು ಸೊಪ್ಪೆ ಆ ಥರ ಏನಿರಲ್ಲ, ಇದೇ ಡಿಫ್ರೆಂಟಾಗಿರುತ್ತೆ. ಸೊ ಒಳ್ಳೆಯದು ಅಂತ ಹೇಳ್ತಾರೆ ತುಂಬ ಜನ, ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಲೈಕ್ ಕಿವಿ ಫ್ರೂಟ್ ಥರ ಬೀಜಗಳೆಲ್ಲ ಇರುತ್ತೆ ಒಳಗಡೆ, ಬಟ್ ಚೆನ್ನಾಗಿರುತ್ತೆ. ಕರೆಕ್ಟಾಗಿ ಹದವಾಗಿರೋ ಹಣ್ಣಲ್ಲಿ ತಿಂದರೆ ಅಂತೂ ಸೂಪರಾಗಿರುತ್ತೆ. ಸೊ ನಾನು ಎಲ್ಲ ತಿಂದ್ಕೊಂಡು ಎಲ್ಲರೂ ಅಂಗಡಿಗೆ ಬಂದ್ವಿ. ಹಬ್ಬ ಆದ್ದರಿಂದ ಸೊ ಕೆಲವರು ಇವರು ಕಸ್ಟಮರ್ಸ್ ಎಲ್ಲ ಬಂದು ಅವ್ರು ಕಾಲ್ ಮಾಡ್ತಿದ್ರು ಅಂಥೇಳಿ ಮನೆಯಿಂದ ಅಂಗಡಿಗೆ ಬಂದ್ವಿ. ಅಂಗಡೀಲಿ ತುಂಬ ಐಟಮ್ಸ್ಗಳೆಲ್ಲ ತಂದಿದ್ದರು. ಸುಮಾರು ಎಲ್ಲರೂ ಇಷ್ಟಪಟ್ಟು ಸ್ಯಾರೀಸ್ಗಳೆಲ್ಲ ತೊಗೊಂಡೋಗ್ತಾಯಿದ್ರು, ಡ್ರೆಸ್ಸೆಲ್ಲ ತೊಗೊಂಡೋಗ್ತಾಯಿದ್ರು. ಸೊ ಹಾಗಾಗಿ ಅಲ್ಲೇ ಇರೋಣ ಅಂತೇಳಿ ಸ್ವಲ್ಪ ಹೊತ್ತಿದ್ದೆ. ಹೊಸ ಹೊಸ ಡ್ರೆಸ್ಗಳು, ರೆಡಿಮೇಡ್ ಡ್ರೆಸ್ಗಳು ಚೆನ್ನಾಗಿತ್ತು, ಎಲ್ಲ ಸೈಜ್ಗೂ ಕೂಡ ಚೆನ್ನಾಗಿತ್ತು. ಸೊ ಕೆಲವರು ಅದನ್ನು ಕೂಡ ನೋಡಿ ತೊಗೊಂಡು ಹೋಗ್ತಾಯಿದ್ರು. ಮಕ್ಕಳ ಬಟ್ಟೆ ಅಂತೂ ತುಂಬಾ ಸೇಲ್ ಆಯಿತು. ಸೊ ಚೆನ್ನಾಗಿತ್ತು ಅದು ಕೂಡ ಡಿಫ್ರೆಂಟಾಗಿ ಎಲ್ಲರಿಗೂ. ಸೊ ತುಂಬ ಜನ ಅದನ್ನು ಇಷ್ಟಪಟ್ಟು ತೊಗೊಂಡು ಹೋಗ್ತಾಯಿದ್ರು. ಇನ್ನು ಯೂಶ್ವಲಿ ಹಬ್ಬ ಅಂದರೆ ಬಳೆ, ಮೆಹಂದಿ, ನೈ ಪಾಲಿಶ್, ಕ್ಲಿಪ್ಪು ಅನ್ನೋದು ಜಾಸ್ತಿ ಓಡುತ್ತೆ. ಅದು ಕೂಡ ತುಂಬಾ ಚೆನ್ನಾಗಿ ಮೂವ್ ಆಗ್ತಾಯಿತ್ತು. ಕೆಲವು ಕಸ್ಟಮರು ಮಕ್ಕಳನ್ನೇ ಇಲ್ಲಿ ಕರ್ಕೊಂಬಂದು ಸೈಜ್ ನೋಡಿ ತೊಗೊಂಡೋಗ್ತಾಯಿದ್ರು. ಇನ್ನು ನಾವು ಕೂಡ ಅಲ್ಲೇ ಕೂತಿದ್ವಿ. ಇನ್ನು ಹೊರಡೋಣ ಅಂದ್ಕೊಂಡ್ವಿ, ಅಷ್ಟರಲ್ಲಿ ಬಿಸಿ ಬಿಸಿ ಕಾಫಿ ಟೀ ಬಂತು. ಕಾಫಿ ಟೀ ಕುಡ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಟಣ್ಣ ಹಾಲ್ಬಾಯಿ ಮಾಡಿ ತಂದು ಕೊಟ್ಟರು. ಇದು ಅಕ್ಕಿ ಹಿಟ್ಟಿಂದ ಮಾಡಿರುವಂಥ ಹಾಲ್ಬಾಯಿ. ನಿನ್ನೆ ನಾವು ಅಲ್ಲಿ ಹಾಲ್ಬಾಯಿ ತಿಂದಿದ್ವಿ, ಅದು ಸ್ವಲ್ಪ ಜೆಲ್ಲಿಯಾಗಿ ಚೆನ್ನಾಗಿ ಬಂದಿತ್ತು. ಬಟ್ ಇವರು ಅದನ್ನು ಪೂರ್ತಿ ಏನೋ ತರ್ತರಿಯಾಗಿ ಏನೇ ಬರುತ್ತೆ ಅದನ್ನು ನೀಟಾಗಿ ಸೋಸಿರಲಿಲ್ಲ, ಮನೆಯಲ್ಲೇ ಅಲ್ವಾ ಅಂತೇಳಿ ಮಾಡಿದರು. ಬಟ್ ಟೇಸ್ಟ್ ಅಂತೂ ಚೆನ್ನಾಗಿತ್ತು, ಬೆಲ್ಲ ಎಲ್ಲ ಕರೆಕ್ಟಾಗಿ ಹದವಾಗಿ ಹಾಕಿದ್ರು. ಸೊ ಅಲ್ಲಿ ತಿಂದಿರೋದಕ್ಕೇ ಮಾಡಬೇಕು ಅಂತಲೇ ಟ್ರೈ ಮಾಡಿದ್ದು. ಅಕ್ಕಿ ಎಲ್ಲ ಚೆನ್ನಾಗಿ ಉನಿ ಹಾಕಿ ಅದನ್ನು ರುಬ್ಬಿ ಹದವಾಗಿ ಚೆನ್ನಾಗಿ ಮಾಡಿದ್ದಾರೆ. ತಿನ್ಬೋದಿತ್ತು, ಟೇಸ್ಟಾಗಂತೂ ಇತ್ತು. ಇನ್ನು ಅಲ್ಲಿಂದ ಮನೆಗೆ ಬಂದೆ. ಇನ್ನು ಮನೆಗೆ ಬಂದು ನೀಟಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡೋಣ ಅಂತೇಳಿ ಊಟ ಮಾಡ್ತಿದ್ದೆ. ಇವತ್ತು ಸ್ಪೆಷಲ್ ಬಂದು ಬಿಸಿ ಬಿಸಿ ರೈಸು, ರೈಸ್ ಜೊತೆಗೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕಿ ಮಾಡಿರುವಂತಹ ಸಾರು. ಇದು ಈ ಗೊಜ್ಜನ್ನ ನಾವು ಚಪಾತಿ, ಇಡ್ಲಿ, ದೋಸೆಗೂ ಕೂಡ ಮಾಡ್ಕೋತೀವಿ ಇವತ್ತು. ಸೊ ಅನ್ನಕ್ಕೂ ಕೂಡ ಅದೇನೆ. ಇನ್ನು ಊಟ ಎಲ್ಲ ಮುಗೀತು. ಇದು ಬಂದು ಸೀಸನ್ ಸ್ಪೆಷಲ್ಲು ಕರ್ಬೂಜ ಹಣ್ಣು. ಬೇಸಿಗೆ ಕಾಲದಲ್ಲಿ ತುಂಬಾ ಇಷ್ಟಪಟ್ಟು ತಿನ್ನುವಂಥದ್ದು ಹಣ್ಣು. ಜ್ಯೂಸ್ಗಂತೂ ಸೂಪರಾಗಿರುತ್ತೆ. ಬೆಲ್ಲ ಹಾಕಿ ಕೂಡ ಜ್ಯೂಸ್ ಮಾಡ್ತಾರೆ, ಕೆಲವರು ಸಕ್ಕರೆ ಯೂಸ್ ಮಾಡಿ ಮಾಡ್ತಾರೆ. ನಾನು ಬೆಲ್ಲ ಸ್ವಲ್ಪ, ಸಕ್ಕರೆ ಸ್ವಲ್ಪ ಎರಡನ್ನೂ ಹಾಕಿ ಈ ಒಂದು ಜ್ಯೂಸನ್ನ ಮಾಡ್ತೀನಿ.
ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಸಕ್ಕರೆ, ಏಲಕ್ಕಿ ಪುಡಿ ಹಾಕಿ ಫ್ರಿಜ್ಜಲ್ಲಿಟ್ಟು ತಿಂದರೂ ಕೂಡ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇನ್ನು ಕಟ್ ಮಾಡೋಷ್ಟು ಪೇಷನ್ಸ್ ಇಲ್ಲ ಅಂದರೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಇನ್ನೂ ಬೆಸ್ಟರು. ಸೊ ಕರ್ಬೂಜನ್ ಜ್ಯೂಸು ಈಗಂತೂ ಬೇಸಿಗೆ ಆದ್ದರಿಂದ ಸ್ವಲ್ಪ ರೈಟಾಗೂ ಇದೆ, ಕೆಲವೊಂದು ಸಲ ತುಂಬಾ ಚೀಪಾಗಿ ಸಿಗುತ್ತೆ. ಯೂಶ್ವಲಿ ನಾನು ಮಾರ್ಕೆಟಲ್ಲಿ ಹಾಗೆ ಹೋಗ್ತಾ ಬರ್ತಾ ಇರೋದ್ರಿಂದ ಬರ್ಬೇಕಾದ್ರೆ ನೋಡಿದೆ ಅಂತೇಳಿ ತೊಗೊಂಬಂದಿದ್ದು. ಇನ್ನು ಹಣ್ಣೆಲ್ಲ ಕಟ್ ಮಾಡಿ ಹಾಕಿದ್ಮೇಲೆ ಅದಕ್ಕೆ ಒಂದೆರಡು ಏಲಕ್ಕಿ ಕಾಯಿ, ದಪ್ಪದ ಏಲಕ್ಕಿ ಕಾಯಿ ಆದ್ದರಿಂದ ಒಂದೇ ಸಾಕು. ಇನ್ನು ಇದ್ರ ಜೊತೆಗೆ ಸ್ವಲ್ಪ ಬೆಲ್ಲ, ಇದನ್ನು ಚೆನ್ನಾಗಿ ಚೆಚ್ಬಿಟ್ಟು ಹಾಕಬೇಕು, ಇಲ್ಲಾಂದರೆ ನೀಟಾಗಿ ತುರಿದ್ಬಿಟ್ಟು ಹಾಕಬೇಕು. ಬೆಲ್ಲ ಕರ್ಗೋದಿಲ್ಲ, ಇಲ್ಲಾಂದರೆ ಅದು ಕರಗಲಿಲ್ಲ ಅಂದರೆ ಚೆನ್ನಾಗಿರಲ್ಲ ಟೇಸ್ಟು. ಅದ್ರ ಜೊತೆಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ ಅಷ್ಟೇ. ಬೇಕು ಅಂದರೆ ಬರೀ ಬೆಲ್ಲದಲ್ಲೇ ಮಾಡ್ಬೋದು, ಅದು ಡಿಫ್ರೆಂಟಾಗಿ ಬರುತ್ತೆ ಟೇಸ್ಟು. ಇಲ್ಲ ಬರೀ ಸಕ್ಕರೆ ಹಾಕ್ದೇ ಮಾಡ್ಬೋದು, ಅದು ಡಿಫ್ರೆಂಟಾಗಿ ಬರುತ್ತೆ. ನಾನು ಸ್ವಲ್ಪ ಸಕ್ಕರೆ ಮತ್ತು ಬೆಲ್ಲ ಎರಡು ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ನೀರೇನೂ ಹಾಕೋಬಾರ್ದು ಮಿಕ್ಸಿಲಿ, ನಿಧಾನವಾಗಿ ನೀಟಾಗಿ ಅದನ್ನು ನಾವು ಮಿಕ್ಸಿ ಆಡಿಸ್ಕೋಬೇಕು. ಇನ್ನು ಇದು ಜ್ಯೂಸ್ ಗ್ಲಾಸು, ಇದಕ್ಕೆ ಅಂತಲೇ ಇಟ್ಟಿರುವಂಥದ್ದು ಜ್ಯೂಸು. ಇನ್ನು ಫುಲ್ಲು ಇನ್ನೊಂದು 2-3 ತಿಂಗಳಂತೂ ಫುಲ್ ಬರೀ ಜ್ಯೂಸ್ಗಳೇ ಇರುತ್ತೆ. ಹಾಗಾಗಿ.